ಆ ಹಸಿವಿನಿಂದ ನಿಮ್ಮ ಮನೆತನದಲ್ಲಿರ್ತಕ್ಕಂಥ ಮಕ್ಕಳಿಗೆ, ನಿಮ್ಮ ಕುಟುಂಬದ ಸದಸ್ಯರಿಗೆ ಉತ್ತಮವಾಗಿರ್ತಕ್ಕಂಥ ಹಾಲನ್ನು ಕೊಡ್ರಿ. ಲೋಕಸಭೆಗೆ ಹೋಗೋರು ನೀ ಏನೇನ್ ಮಾಡ್ತೀವಿ ನಮ್ಮ ಕೃಷಿ ನೀತಿ ಅಂತ ಇವತ್ತಿನ ತನಕ ಕೇಳೇ ಇಲ್ಲ. ಎಂ ಎಲ್ ಎ ಆದವ್ರಿಗೆ ನಮ್ಮ ನಮ್ಮ ಸಲುವಾಗಿ ನೀ ಮುಂದಿನ ನಿರ್ಮಾಣದಾಗ ಏನ್ ಮಾಡ್ತೈತೆ ನಾವು ಕೇಳೇ ಇಲ್ಲ. ಇವು ಬಸ್ ಮಣ್ಣು ಇವು ಎಂಟು ಇದಾವಲ್ಲ, ಎಪ್ಗಳು ಹೇಳಿಲ್ಲ. ಶಾಶ್ವತವಾಗಿರ್ತಕ್ಕಂಥ ರೈತ ತನ್ನ ಕಾಲ ಮೇಲೆ ನಿಂತು ತನ್ನ ಕೃಷಿನೇ ನನಗೆ ಆರಾಧ್ಯ ಭಗವಂತ ಅನ್ನುವಂತ ಭಾವನೆ ಯಾವಾಗ ಬರ್ತದಪ್ಪ ಅಂತಂದ್ರೆ ರಾಜ್ಯ ಸರ್ಕಾರಗಳು ಕೂಡ ಕೃಷಿ ನೀತಿಯನ್ನ ಆ ನೀತಿ ಮೇಲೆ ಮಾಡಿದೆ. ಅದಕ್ಕೆ ನಾನು ಸಮಾಜ ಜಾಗೃತ ಆಗ್ಬೇಕು, ಸಮಾಜ ಪ್ರಜ್ಞಾವಂತ ಆಗ್ಬೇಕು. ಪ್ರತಿಯೊಬ್ಬನನ್ನ ಕೇಳ್ತಕ್ಕಂಥ ಮನೋಭಾವ ನಿಮ್ಮಲ್ಲಿ ಉದ್ಭವ ಆದಾಗ ಮಾತ್ರ ಇದನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯ. ಲೋಕಸಭೆಗೆ ಹೋಗೋರು ನೀ ಏನೇನ್ ಮಾಡ್ತೀವಿ ನಮ್ಮ ಕೃಷಿ ನೀತಿ ಅಂತ ಇವತ್ತಿನ ತನಕ ಕೇಳೇ ಇಲ್ಲ. ಎಂ ಎಲ್ ಎ ಆದವ್ರಿಗೆ ನಮ್ಮ ನಮ್ಮ ಸಲುವಾಗಿ ನೀ ಮುಂದಿನ ನಿರ್ಮಾಣದಾಗ ಏನ್ ಮಾಡ್ತೈತೆ ನಾವು ಕೇಳೇ ಇಲ್ಲ. ನಾವು ಕೇಳೋದು ಏನಂದ್ರೆ ಸಂಜೆಗೆ ಬರ್ತೈತಿದೋ ಅವ್ರಿಗೆ ಹೇಳ್ಯಾರು ನಿಮ್ಮದು ಎಟ್ಟೈತಿ. ಈ ದಿಕ್ಕಿನೊಳಗೆ ನಾವು ಹೊಂಟಿದ್ದೀವಿ, ಈ ದಿಕ್ಕಿನೊಳಗೆ ನಾವು ರೈತ ತಕೊಂಡು ಹೊಂಟಿದ. ಇಲ್ಲಿ ಬದಲಾವಣೆಗಳಾಗ್ಬೇಕು ಹೊರತಾಗಿ ಇಲ್ಲಿ ಬದಲಾವಣೆ ಕೃಷಿ ನೀತಿ ಬದಲಾಗಬೇಕು ಮತ್ತು ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆ ಯಾವತ್ತಿಗೆ ಸಿಗೋದಿಲ್ಲ ಅಲ್ಲಿ ತನಕ ನಮ್ಮ ದೇಶದ ರೈತ ಸದೃಢ ಆಗ್ಲಿಕ್ಕೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಮುಂದೆ ಬೆಳೆ ಹೆಂಗ್ ಬೆಳಿಬೇಕು, ಹೆಂಗ್ ಮಾಡ್ಬೇಕು ಅದನ್ನೆಲ್ಲ ಮತ್ತೆ ಬಹಳಷ್ಟು ಮಂದಿ ಹೇಳೋರು ಇರ್ತಾರೆ, ಕೇಳೋರು ಇರ್ತಾರೆ, ಅದನ್ನ ನೋಡೋಣ. ಆದ್ರೆ ಒಂದು ಈಗ ಎರಡೂವರೆ ಆಗೈತಿ ನಮ್ಗೆ, ಇದು ಒಂಥರ ಹಿಂಗೆ ಹಚ್ಚಿದ ಮೇಲೆ ಹಂಗಲ್ಲ. ಆದ್ರೆ ಒಂದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ಕೊನೆ ಪಕ್ಷ ಮನಿಗೊಂದು ಹಸು ಸಾಕ್ರಿ. ಆ ಹಸುವಿನಿಂದ ನಿಮ್ಮ ಮನೆತನದಲ್ಲಿರ್ತಕ್ಕಂಥ ಮಕ್ಕಳಿಗೆ, ನಿಮ್ಮ ಕುಟುಂಬದ ಸದಸ್ಯರಿಗೆ ಉತ್ತಮವಾಗಿರ್ತಕ್ಕಂಥ ಹಾಲನ್ನು ಕೊಡ್ರಿ. ಒಂದು ನೂರು ಎಕರೆ ಇರಲಿ, ಅದು ಐವತ್ತು ಎಕರೆ ಇರಲಿ, ಹತ್ತು ಎಕರೆ ಇರಲಿ, ಒಂದು ಐದರಿಂದ ಹತ್ತು ಗುಂಟೆ ನಿಮ್ಮ ಮನಿ ಸಲ ಕೊನೆ ಪಕ್ಷ ಕಾಯಿಪಲ್ಯಗೋಸ್ಕರ ಸಾವಯವ ಕಾಯಿಪಲ್ಯಗಳನ್ನ ಮಾಡಿ ಮಾಡಿದ್ರೆ ರೋಗ ನಿರೋಧಕವಾಗಿರ್ತಕ್ಕಂಥ ಕುಟುಂಬನ ಮಾಡ್ಲಿಕ್ಕೆ ಅದು ಸಾಧ್ಯ ಆಗ್ತದೆ. ನೀವು ಹೋಗಬಾರದು ಆಮೇಲೆ ಮುಂದೆ ಕಟ್ಟಕ್ಕೆ. ಮೊದಲು ನಿಮ್ಮ ಮನಿನ ಮೊದಲು ಚಂದ ಕಟ್ಟ್ರೆ ಮೊದಲ, ಆಮೇಲೆ ಬಹು ಭಾರತ್ ಕಟ್ಟೋದು ಮುಂದೆ ನೋಡೋಣ. ನಾ ಇದೇ ಏನಲ್ಲ, ಮಠದಾಗ ಘಟನೆ ಇಲ್ಲ ಅಂದ್ರೆ ಮಠ ತಗೊಂಡ್ ಏನ್ ಮಾಡೋದು? ನೀವ ನಿಮ್ಮ ಮನೆ ಒಳಗೆ ಎಲ್ಲಪ್ಪ ಅಂತಂದ್ರೆ ನೀ ಎಟ್ ರೊಕ್ಕ ಗಳಿಸಿದ್ರೆ ಏನ್ ಮಾಡೋದು?
ಅದಕ್ಕೆ ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಬೇಕಾದ್ರೆ ಇಂಥ ಒಂದು ಆಯಾಮಗಳಲ್ಲಿ ನಾವು ಹೋಗ್ಬೇಕಾಗ್ತದೆ. ಅದಕ್ಕೆ ಎಲ್ಲಡಿಗೆ ಅವರು ನಾನು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಯಾಕೆ ಹೇಳಿ ಅಂತಂದ್ರೆ, ಅವ್ರ ತಂದೆಯವರ ಪುಣ್ಯಾರಾಧನಾ ಕಾರ್ಯಕ್ರಮದ ನೆಪ ಇಟ್ಟುಕೊಂಡು ಇದನ್ನೊಂದು ಜನರ ಮಧ್ಯದಲ್ಲಿ ಬೆಳಕು ಚೆಲ್ಲಬೇಕು, ಇಂಥದ್ದೊಂದು ನಡಿಬೇಕು ಅಂತಕ್ಕಂಥ ಒಂದು ಹಿತಚಿಂತನೆ ಮಾಡಿರ್ತಕ್ಕಂಥದ್ದಕ್ಕೆ ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಅನ್ನದಾತರ ಪರವಾಗಿ ನಾನು ಹೃದಯ ತುಂಬಿ ಪ್ರಾಂಜಲ ಮನಸ್ಸಿನಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಮಗೊಂದು ನಾಲ್ಕು ಮಾತುಗಳನ್ನ ಇಲ್ಲಿ ನಿಮ್ಮ ಮುಂದೆ ಮಂಡನೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಕುಟುಂಬದ ಎಲ್ಲ ಸದಸ್ಯರಿಗೆ ಮತ್ತು ಪರಮ ಪೂಜ್ಯರಿಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ.